Hi, Haccha Hasiru daily vlog channel. ಎಲ್ಲರೂ ಹೇಗಿದ್ದೀರಾ ಗೈಸ್? ಹೋಪ್ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಸೊ ಇವತ್ತು ನಾನು ಯಾವುದೇ ಥರ ವ್ಲಾಗ್ ಮಾಡ್ತಾಯಿಲ್ಲ. ಸೊ ಇವತ್ತು ಒಂದೊಳ್ಳೆ ಬಂಪರ್ ಆಫರ್, ನಾನು ಸ್ಯಾರಿ ಬಿಸ್ನೆಸ್ ಮಾಡ್ತೇನಲ್ವಾ, ಸೊ ಅದಕ್ಕೋಸ್ಕರ ಇವತ್ತು ಒಂದೊಳ್ಳೆ ಬಂಪರ್ ಆಫರ್ನ ತೊಗೊಂಡು ಬಂದಿದ್ದೀನಿ. ಸೊ ಯಾರಿಗಾದ್ರೂ ಸ್ಯಾರಿ ಇಷ್ಟ ಆದರೆ ಸೊ ಪ್ಲೀಸ್ ನನಗೆ ಸ್ಕ್ರೀನ್ಶಾಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ. ಸೊ ಆ ನಂಬರ್ಗೆ ನೀವು ನನಗೆ DM ಮಾಡ್ಬೋದು. ಇಲ್ಲಾಂದರೆ ಇನ್ಸ್ಟಾಗ್ರಾಮ್ ID ಕೂಡ ನನ್ನ ಪಕ್ಕದಲ್ಲಿ ಶೇರ್ ಮಾಡಿರ್ತೀನಿ. ಸೊ ಅದಕ್ಕೂ ಕೂಡ DM ಮಾಡ್ಬೋದು. ಸೊ ಬನ್ನಿ, ಯಾಕೆ ತಡ ಮಾಡೋಣ. ಇವಾಗ ಸ್ಯಾರಿನ ತುಂಬ ಕಮ್ಮಿ ಬೆಲೆಗೆ ಹೋಲ್ಸೇಲ್ ಪ್ರೈಸಿಗೆ ನಾನು ಇವಾಗ ಸೇಲ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ತೋರಿಸ್ತೀನಿ ಬನ್ನಿ. ನಾನು ಇವಾಗ ಇಲ್ಲಿ ಯಾವ ಕಲರ್ ತೋರಿಸಿರ್ತೀನೋ ಅದಷ್ಟೇ ಕಲರ್ ಮಾತ್ರ ಇರುತ್ತೆ. ಸೊ ಪ್ಲೀಸ್ ಕಲರ್ ಮಾತ್ರ ಕೇಳಬೇಡಿ. ನಿಮ್ಗೆ ಅಷ್ಟರಲ್ಲಿ ಯಾವ್ದು ಇಷ್ಟ ಆಗುತ್ತೋ ಸೊ ಪ್ಲೀಸ್ ನನಗೆ DM ಮಾಡಿ, ಓಕೆನಾ? ಸೊ ಇದು ಬಂದು ನಿಮಗೆ ಸೆಮಿ ಮೈಸೂರು creap ಸಿಲ್ಕ್ saree ನೋಡ್ತಾ ಇರ್ಬೋದು. ಇಲ್ಲಿ ಗಂಡ ಬೇರುಂಡ ಬಾರ್ಡರ್ ಬರುತ್ತೆ, ತುಂಬ ಚೆನ್ನಾಗಿದೆ. ಎರಡು ಸೈಡರು ಸಹ ಒಂದೇ ಥರ ಬಾರ್ಡರ್ ಬರುತ್ತೆ ನೋಡಿ, ಎರಡು ಸೈಡರು ಒಂದೇ ಥರ ಬಾರ್ಡರ್ ಬರುತ್ತೆ, ಕಾಣಿಸ್ತಾ ಇದೆಯಾ? ಗಂಡ ಬೇರುಂಡ ಬಾರ್ಡರು. ಸೊ ಇದು ಬಂದು ನಿಮಗೆ ಪರ್ಪಲ್ ಕಲರಲ್ಲಿ ಬರುತ್ತೆ. ಯಾವ ಕಲರ್ ಹೇಳಿ? ಪರ್ಪಲ್ ಕಲರಲ್ಲಿ ಬರುತ್ತೆ. ಸೊ ವೇರ್ ಮಾಡಿದ್ರೆ ಮಾತ್ರ ನೋಡಿ ಎಷ್ಟು ತುಂಬ ಸಕ್ಕತ್ತಾಗಿ ಕಾಣಿಸುತ್ತೆ ಅಲ್ಲ, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ನೋಡ್ತಾ ಇರ್ಬೋದು. ಸೊ ಈ ಸೀರೆ ರೇಟ್ ಬಂದು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾಯಿದ್ದೀನಿ, ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟೊಂದು ಕಮ್ಮಿ ಬೆಲೆಗೆ ಯಾರು ಕೂಡ ಕೊಡಲ್ಲ ಅನಿಸುತ್ತೆ ನಿಮಗೆ. ಫುಲ್ ಕಮ್ಮಿ ಬೆಲೆ, ಓನ್ಲಿ 950 ರುಪೀಸ್. ಈ ಸ್ಯಾರಿ ಬಂದು 950 ರುಪೀಸು. ಇದು ನೋಡಿ, Mysore silk crepe silk saree. ತುಂಬ ಇದು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಪ್ರೀಮಿಯಂ ಕ್ವಾಲಿಟಿ. 950 ರುಪೀಸು ಮತ್ತು ಫ್ರೀ ಶಿಪ್ಪಿಂಗ್ ಇರುತ್ತೆ ನಿಮಗೆ. ಸೊ ಈ ಸೀರೆ ಯಾರಿಗಾದರೂ ಬೇಕಿದ್ರೆ ಸೊ ಪ್ಲೀಸ್ ಸ್ಕ್ರೀನ್ಶಾಟ್ ಮಾಡಿ DM ಮಾಡಿ. ನೋಡಿ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಪರ್ಪಲ್ ಕಲರ್ ಬರುತ್ತೆ ಸ್ಯಾರಿ, ತುಂಬ ಸಕ್ಕತ್ತಾಗಿದೆ ನೋಡಿ. ಗಂಡ ಬೇರುಂಡ ಬಾರ್ಡರ್ ಟ್ರೆಂಡಿಂಗಲ್ಲಿರುವಂಥದ್ದು. ಸೊ ಆಲ್ಮೋಸ್ಟು ಆಫ್ಲೈನಲ್ಲಿ ಸ್ಯಾರಿ ಎಲ್ಲ ಸೇಲ್ ಆಗಿರೋದ್ರಿಂದ ಸೊ ನನ್ನ ಹತ್ರ ಇರೋವಂಥ ಅವೈಲೇಬಲ್ ಕಲರ್ ಇರೋವಂಥದ್ದು ಮಾತ್ರ ನಾನು ನಿಮ್ಗೆ ಇವಾಗ ತೋರಿಸ್ತಾ ಇದ್ದೀನಿ. ಸೊ ಪ್ಲೀಸ್ ಯಾರು ಕಲರ್ ಗಿಲ್ಲರ್ ಕೇಳಬೇಡಿ, ಓಕೆನಾ? ಸೊ ನೆಕ್ಸ್ಟು ಬಂದು ಇದು ಬಂದು ಅಷ್ಟೇ ಕ್ರೇಪ್ ಸಿಲ್ಕೇನೆ. ಇದು ಬಂದು ನಿಮಗೆ ಆನೆ ಬಾರ್ಡರ್ ಬರುತ್ತೆ ನೋಡಿ, ನೋಡ್ತಾ ಇರ್ಬೋದು. ಆನೆ ಬಾರ್ಡರ್ ಬರುತ್ತೆ, ಎಲಿಫೆಂಟ್ ಬಾರ್ಡರ್ ಬರುತ್ತೆ. ಎರಡು ಸೈಡು ನಿಮಗೆ ಒಂದೇ ಥರ ಬಾರ್ಡರ್ ಬರುತ್ತೆ ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಸೆಲ್ಫ್ ಕಲರಲ್ಲಿದೆ, ತುಂಬ ಚೆನ್ನಾಗಿದೆ. ಇದು ಮೆಂತ್ಯ ಕಲರ್ ಬರುತ್ತೆ ನಿಮಗೆ, ಮೆಜಂತ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ವೇರ್ ಮಾಡಿದ್ರೆ ನಿಮಗೆ. ನೋಡಿ, ಪಲ್ಲು ನೋಡ್ತಾ ಇರ್ಬೋದು, ರಿಚ್ ಪಲ್ಲು ಬರುತ್ತೆ, ಈ ಥರ ಪಲ್ಲು ಬರುತ್ತೆ.
ಸೊ ನೋಡಿ, ಪಲ್ಲು ಈ ಥರ ಬರುತ್ತೆ. ಈ ಥರ ಪಲ್ಲು ಬರುತ್ತೆ ನಿಮಗೆ, ಕಾಣಿಸ್ತಾ ಇದೆಯಾ? ನಿಮಿಷ. ಸೊ ಈ ಥರ ಪಲ್ಲು ಬರುತ್ತೆ ನಿಮಗೆ. ಸೊ ನೋಡಿ, ಈ ಥರ ಪಲ್ಲು ಬರುತ್ತೆ, ರಿಚ್ ಪಲ್ಲು ಬರುತ್ತೆ, ಕಾಣಿಸ್ತಾ ಇದೆಯಾ? ಪಲ್ಲು ಬರುತ್ತೆ. ಬ್ಲೌಸ್ ಬಂದು ಸೆಲ್ಫಲ್ಲೇ ಬರುತ್ತೆ. ಕಲರ್ಸ್ ಬಂದು ಇದರಲ್ಲಿ ಇದೊಂದು ಕಲರ್ ಇದೆ, ಇದು ಬಂದು ಮೆಜೆಂತೆ ಕಲರು. ಸೊ ಮೆಜೆಂತೆ ಕಲರು ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಸೊ ಇದರಲ್ಲಿ ಇನ್ನೊಂದು ಕಲರ್ ಇದೆ, ಇಲ್ಲಿ ಬ್ಲೂ ಕಲರ್ ಬರುತ್ತೆ ನೋಡಿ, ನೆವಿ ಬ್ಲೂ ಕಲರ್ ಬರುತ್ತೆ. ಇದು ನೆವಿ ಬ್ಲೂ ಇದೆ. ಇದು ಅಷ್ಟೇ ವೇರ್ ಮಾಡಿದ್ರೆ ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಸ್ಯಾರಿನೂ ಅಷ್ಟೇ 950 rupees, only 950 rupees ಇದೆ. ನಿಮಗೆ ಹೋಲ್ಸೇಲ್ ಪ್ರೈಸಿಗೆ ಕೊಡ್ತಾ ಇದ್ದೀನಿ 950 rupees with free shipping ಇದೆ. ಶಿಪ್ಪಿಂಗ್ ಚಾರ್ಜಸ್ ಯಾವುದು ಕೂಡ ಇಲ್ಲ ಇಲ್ಲಿ, ವಿತ್ ಫ್ರೀ ಶಿಪ್ಪಿಂಗು. ನೋಡಿ, ತುಂಬ ಚೆನ್ನಾಗಿದೆ. ಕ್ಲಾತ್ ವೈಸು ಅಷ್ಟೇ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿದೆ. ಎರಡು ಸೈಡು ಒಂದೇ ಥರ ಬಾರ್ಡರ್ ಬರುತ್ತೆ ನಿಮಗೆ, ನೋಡ್ತಾ ಇರ್ಬೋದು. ಸೊ ನೋಡಿ, ಇಲ್ಲಿ ಇಲ್ಲಿ ಸೇಮ್ ಒಂದೇ ಬಾರ್ಡರ್ ಇದೆ, ತುಂಬ ಚೆನ್ನಾಗಿದೆ. ಸೊ ಯಾರಿಗಾದರೂ ಇದರಲ್ಲಿ ಎರಡೇ ಕಲರ್ ಅವೈಲೇಬಲ್ ಇರೋದು. ಸೊ ನೋಡಿ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇಷ್ಟು ಕಮ್ಮಿ ಬೆಲೆಗೆ ಯಾರು ನಿಮಗೆ ಸಿಗೋದಿಲ್ಲ. ಬೇಕಾದ್ರೆ ವಿಚಾರಿಸಿ, ಎಲಿಫೆಂಟ್ ಬಾರ್ಡರ್ ಬೇರೆ ಸೈಡು ತುಂಬ ರೇಟಿಗೆ ಮಾರ್ತಾಯಿದ್ದಾರೆ. ಸೊ ನಾನು ನಿಮಗೆ ಫ್ರೀ ಶಿಪ್ಪಿಂಗ್ ಕೊಟ್ಟು ಬರೀ 950 ರುಪೀಸಿಗೆ ಕೊಡ್ತಾಯಿದ್ದೀನಿ. ಕ್ವಾಲಿಟಿ ಅಷ್ಟು ತುಂಬ ಚೆನ್ನಾಗಿದೆ. ಸೊ mysore creap ಸಿಲ್ಕ್ ಸ್ಯಾರಿನ ಸೊ ಪ್ಲೀಸ್ ಯಾರೂ ಕೂಡ ವಾಶ್ ಮಾಡಬೇಡಿ, ಅದನ್ನು ಡ್ರೈ ವಾಶ್ ಮಾತ್ರ ಮಾಡಿಸಿ. ಸೊ ನೆಕ್ಸ್ಟ್ ಬಂದು ಇದು mysore creap ಸಿಲ್ಕ್ ಸ್ಯಾರಿನೇ, Wholesale price 1300 with shipping, 1300 with shipping. ಇಲ್ಲಿ ನಿಮ್ಗೆ ಆರೆಂಜ್ ಬರುತ್ತೆ, ಇದು ಬಾರ್ಡರ್ ಬಂದು ಪಿಂಕ್ ಬಂದಿದೆ. ಸೊ ಇಲ್ಲಿ ಬಂದು ಜೆರಿ ವರ್ಕ್ ಇದೆ ನೋಡಿ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಬಾರ್ಡರ್ ಎರಡು ಸೈಡು ಒಂದೇ ಥರ ಬರುತ್ತೆ. ಸೊ ಇದು ಬಂದು ಸ್ವಲ್ಪ ಆಫ್ ಆ್ಯಂಡ್ ಆಫ್ ಥರ, ಸೊ ಬಿಗ್ ಬಾರ್ಡರ್ ಬರುತ್ತೆ ನೋಡಿ, ಕಾಣಿಸ್ತಾ ಇದೆಯಾ? ತುಂಬ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಸೊ ನಿಮಗೆ ಬ್ಲೌಸು ಕೂಡ ಈ ಥರ ಬರುತ್ತೆ, ರಿಚ್ ಪಲ್ಲು ಕೂಡ ಬರುತ್ತೆ ನೋಡಿ. ಪಲ್ಲು ನಿಮ್ಗೆ ಈ ಥರ ಬರುತ್ತೆ, ತುಂಬ ಚೆನ್ನಾಗಿದೆ. ಪಲ್ಲು ಬಂದು ಪಿಂಕ್ ಕಲರಲ್ಲಿ ಬರುತ್ತೆ, ತುಂಬ ಚೆನ್ನಾಗಿದೆ ಕಾಂಬಿನೇಷನ್ ಮಾತ್ರ. ಸೊ ಯಾರಿಗಾದ್ರೂ ಈ ಸ್ಯಾರಿ ಬೇಕಿದೆ ಸೊ ಪ್ಲೀಸ್ DM ಮಾಡಿ. 1300 ಹೋಲ್ಸೇಲ್ ಪ್ರೈಸಿಗೆ ಕೊಡ್ತಾಯಿದ್ದೀನಿ. 1300 ಆರೆಂಜ್ ಕಲರು ಮತ್ತು ಪಿಂಕ್ ಬಾರ್ಡರ್ ಬರುತ್ತೆ ನಿಮಗೆ. ಸೊ ಇದು ವಿಡಿಯೋದಲ್ಲಿ ಸ್ವಲ್ಪ ಅಷ್ಟೊಂದು ನಿಮಗೆ ಕಾಣಿಸೋದಿಲ್ಲ, ಸೊ ಅದಕ್ಕೆ ನಾನು ಕಲರ್ನ ಮೆನ್ಷನ್ ಮಾಡ್ತಾಯಿದ್ದೀನಿ. ಆರೆಂಜ್ ವಿತ್ತು ಪಿಂಕ್ ಬಾರ್ಡರ್ ಬರುತ್ತೆ, ತುಂಬಾ ಚೆನ್ನಾಗಿದೆ ವೇರ್ ಮಾಡಿದ್ರೆ. ಸೊ ಅದೇ ಥರನೇ ಸೊ ಇದು ಕೂಡ ಬಂದು ನೋಡಿ, ಇದು ಬಂದು ವೈನ್ ಕಲರ್ ಬರುತ್ತೆ ನಿಮಗೆ. ವೈನ್ ಕಲರ್ ಬಂದು ಇದು ಯೆಲ್ಲೋ ಕಲರ್ ಬಾರ್ಡರ್ ಬರುತ್ತೆ. Wine with yellow border, ಒಂದು ಸೈಡ್ ಬಿಗ್ ಬಾರ್ಡರು, ಒಂದು ಸೈಡ್ ಸ್ಮಾಲ್ ಬಾರ್ಡರ್ ಬರುತ್ತೆ. ಸೊ ನೋಡಿ, ನೋಡ್ತಾ ಇರ್ಬೋದು. ತುಂಬ ಇದು ಸ್ಟ್ರೈಪ್ಸ್ ಇದೆ, ಬಾರ್ಡರಲ್ಲಿ ಸ್ಟ್ರೈಪ್ಸ್ ಇದೆ, ಲೈನ್ಸ್ ಬರುತ್ತೆ, ಉದ್ದುದ್ದ ಲೈನ್ಸ್ ಬರುತ್ತೆ. ಸೊ ನೋಡಿ, ಕಾಣಿಸ್ತಾ ಇದೆಯಾ? ವೈನ್ ಕಲರ್ ಬರುತ್ತೆ. ಇದು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಕಲರ್ಸ್ ಕೇಳಬೇಡಿ, ಇರೋ ಕಲರ್ಸ್ ಅಷ್ಟೇ ನನಗೆ ಅವೈಲೇಬಲ್ ಏನಿದೆ ಸೊ ಅದನ್ನೇ ತೋರಿಸ್ತಾ ಇರೋದು. ಸೊ ನೋಡಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ನಿಮಗೆ ಅಂತೇಳಿ. ಸೊ ನೋಡ್ತಾ ಇರ್ಬೋದು, ನಾನು ಇವಾಗ ಜಾಗ ಚೇಂಜ್ ಮಾಡಿದೆ, ಯಾಕಂದರೆ ಬೆಳಕು ಸಿಕ್ಕಾಪಟ್ಟೆ ಹೊಡಿತಾ ಇತ್ತು, ಕಣ್ಣಿಗೆ ಎಫೆಕ್ಟ್ ಆಗ್ತಾಯಿತ್ತು. ಸೊ ಅದಕ್ಕೆ ವಿಡಿಯೋ ಅಷ್ಟು ಕ್ಲಾರಿಟಿ ಬರೋದಿಲ್ಲ ಅಂಥೇಳಿ. ನೋಡಿ, ಬಂದು ವೈನ್ ಕಲರ್ ಬರುತ್ತೆ, ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಇದು ಕೂಡ ಬಿಗ್ ಬಾರ್ಡರು ಸ್ಮಾಲ್ ಬಾರ್ಡರ್ ಬರುತ್ತೆ. ಸೊ ಇದು ಒಂದೇ ಕಲರ್ ಅವೈಲೇಬಲ್ ಇರೋದು. ಸೊ ನೆಕ್ಸ್ಟು ಸ್ಯಾರಿ ಬಂದು ಮಧುಗೌಡ ಸ್ಯಾರಿ. ಸೊ ಆಲ್ರೆಡಿ ಮಧುಗೌಡ ಸ್ಯಾರಿನ ಎಲ್ಲರೂ ತೊಗೊಂಡಿದ್ದೀರಾ. ಸೊ ಇನ್ನೂ ಯಾರೆಲ್ಲ ತೊಗೊಂಡಿಲ್ಲ ನೋಡಿ, ಒಂದೇ ಕಲರ್ ಅವೈಲೇಬಲ್ ಇರೋದು. ಸೊ ಯಾರೆಲ್ಲ ತೊಗೊಂಡಿಲ್ಲ, ಸೊ ಎಷ್ಟಿರ್ಬೋದು ಹೇಳಿ ಈ saree price? 899, only 899 ಅಷ್ಟೇ ಈ ಸ್ಯಾರಿ ಪ್ರೈಸು. ಸೊ ನಾನು ನಿಮಗೆ ಇನ್ಸ್ಟಾಗ್ರಾಮ್ ನನ್ನ ಅಕೌಂಟ್ ಕೂಡ ನಾನಿಲ್ಲಿ ಸೈಡಲ್ಲಿ ಹಾಕಿರ್ತೀನಿ. ಸೊ ಅಲ್ಲಿಂದನೂ ಕೂಡ ನೀವು ನಮಗೆ DM ಕೂಡ ಮಾಡ್ಬೋದು. ಹಾಗೆ ನನ್ನ ನಂಬರ್ ಕೂಡ ಶೇರ್ ಮಾಡಿರ್ತೀನಿ. ಸೊ ಅಲ್ಲೂ ಕೂಡ ವಾಟ್ಸಪ್ ನಂಬರ್ ಕೂಡ ಇರುತ್ತೆ. ಸೊ DM ಮಾಡಿ. ಸೊ ಓನ್ಲಿ 899 ಅಷ್ಟೇ ಇದು, ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಓನ್ಲಿ 899. ಎಷ್ಟು ಹೇಳಿ? 899 ಅಷ್ಟೇ, ವಿತ್ ಫ್ರೀ ಶಿಪ್ಪಿಂಗ್. ಕ್ವಾಲಿಟಿ ಚೆನ್ನಾಗಿದೆ, ಸಾಫ್ಟಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಬರುತ್ತೆ. ಇದು Anushree ma'am saree, only 1450 rupees. So ಈ ರೇಟಿಗೆ ಯಾರು ಕೊಡಲ್ಲ ಅಂದ್ಕೋತೀನಿ. Only 1450 rupees. So ಇದು ಬಂದು ಒಂದೇ ಕಲರ್ ಇರೋದು. ಸೊ ಕಲರ್ಸ್ ಖಾಲಿಯಾಗಿರೋದ್ರಿಂದ ಒಂದೇ ಕಲರ್ ಇರೋದು. ಆಫ್ಲೈನಲ್ಲಿ ಕಲರ್ಸ್ ಖಾಲಿಯಾಗಿದೆ. ಸೊ ಅದಕ್ಕೋಸ್ಕರನೇ ಇದು ಒಂದು ಕಲರ್ ಮಿಕ್ಕಿದೆ. ಸೊ ಇದು ಬಂದು 1450 ರುಪೀಸು ಹೋಲ್ಸೇಲ್ ಪ್ರೈಸಿಗೆ ಕೊಡ್ತಾಯಿದ್ದೀನಿ. ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ ಬಂದು ಇದು ನೋಡಿ, ಈ ಸ್ಯಾರಿ, ಇದು ಸ್ಯಾರಿನೂ ಅಷ್ಟೇ, ಮೈಸೂರು creap ಸಿಲ್ಕ್ ಸ್ಯಾರಿನೇ. ಸಾಫ್ಟ್ ಅಂದರೆ ತುಂಬ ಸಿಕ್ಕಾಪಟ್ಟೆ ಸಾಫ್ಟ್ ಇದೆ ಗೈಸ್ ಈ ಸ್ಯಾರಿ ಮಾತ್ರ. ನೋಡಿ, ಫೀಲ್ ಮಾಡ್ಬೋದು ನೀವೇ ನೋಡಿ ಎಷ್ಟು ಚೆನ್ನಾಗಿದೆ ಸಾಫ್ಟಾಗಿ ಅಂತ. ವೇರ್ ಮಾಡಿದ್ರೆ ಈ ಸ್ಯಾರಿ ವೇರ್ ಮಾಡಿದ್ದೀವಿ ಅನ್ನೋ ಥರನೇ ಬರೋದು. ಸೊ ಇದೂ ಕೂಡ ಸಿಂಗಲ್ ಕಲರ್ ಅಷ್ಟೇ ಅವೈಲೇಬಲ್ ಇರೋದು, ಸಿಂಗಲ್ ಪೀಸ್ ಅಷ್ಟೇ ಇದು ಕೂಡ ಇರೋದು. ಸೊ ಯಾರಿಗಾದರೂ ಬೇಕಿದ್ರೆ ಸೊ ಪ್ಲೀಸ್ ಪರ್ಚೇಸ್ ಮಾಡಿ. ಸಾರಿ, ಬೇಗ ಬೇಗ ಮಾತಾಡ್ತಾ ಇದ್ದೀನಿ. ಸೊ ನೋಡಿ, ನವಿಲ್ ಬಾರ್ಡರ್ ಇದೆ, ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ, ಬೆಂಟೆಕ್ಸ್ ಬಾರ್ಡರು. ಸೊ ಒಂದು ಸೈಡ್ ಬಂದು ನಿಮಗೆ ಒಂದು ಸಿಂಗಲ್ ಬಾರ್ಡರ್ ಬರುತ್ತೆ, ಸ್ಮಾಲ್ ಬಾರ್ಡರ್ ಬರುತ್ತೆ ಒಂದು ಸೈಡು, ಒಂದು ಸೈಡು ಬಿಗ್ ಬಾರ್ಡರ್ ಬರುತ್ತೆ, ಬೆಂಟೆಕ್ಸ್ ಬಾರ್ಡರು. ಈ ಸ್ಯಾರಿ ರೇಟ್ ಬಂದು ನಿಮಗೆ ಓನ್ಲಿ 800 ರುಪೀಸ್ ಅಷ್ಟೇ. ಎಷ್ಟು ಹೇಳಿ? 800 ಅಷ್ಟೇ ಇರೋದು. ವಿತ್ ಫ್ರೀ ಶಿಪ್ಪಿಂಗ್ ಕೊಡ್ತಾಯಿದ್ದೀನಿ. 800 ರುಪೀಸ್ ಅಷ್ಟೇ ಹೋಲ್ಸೇಲ್ ಪ್ರೈಸ್ ಕೊಡ್ತಾಯಿದ್ದೀನಿ.
ಇದು ಬಂದು ಫ್ಯಾನ್ಸಿ saree. ಸೊ ಈ saree ರೇಟ್ ಬಂದು 950 rupees ಅಷ್ಟೇ ಫ್ಯಾನ್ಸಿ saree. ಇಲ್ಲಿ ನೋಡಿ, ನಿಮಗೆ ಥ್ರೆಡ್ ವರ್ಕ್ ಬಂದಿದೆ, ಇಲ್ಲಿ ಕಾಣಿಸ್ತಾ ಇದೆಯಾ? ಆ ಥ್ರೆಡ್ ವರ್ಕ್ ಇದೆ. ಇಲ್ಲಿ ಬಾರ್ಡರ್ ಬಂದು ನಿಮಗೆ ಲೇಸಲ್ಲಿ ಬಂದಿದೆ. ತುಂಬ ಚೆನ್ನಾಗಿದೆ. 950 rupees with free shipping ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ಬಂದು ಎರಡು ಕಲರ್ ಇದೆ. ಸೊ ನೋಡಿ, ನೋಡ್ತಾ ಇರ್ಬೋದು, ಇದೊಂದು ಕಲರ್ ಇದೆ, ಇದೊಂದು ಕಲರ್ ಇದೆ. ಸೊ ಯಾರಿಗೆ ಯಾವ ಕಲರ್ ಬೇಕು, ಸೊ ಪ್ಲೀಸ್ ಸ್ಕ್ರೀನ್ಶಾಟ್ ಮಾಡಿ ನನಗೆ DM ಮಾಡಿ. ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಬಟ್ ಇದಕ್ಕೆ ಬ್ಲೌಸು ಕಾಂಟ್ರಾಸ್ಟ್ ಬಂದಿದೆ. ಕಾಂಟ್ರಾಸ್ಟ್ ಬ್ಲೌಸು ತುಂಬ ಚೆನ್ನಾಗಿದೆ. ಇದು ನೋಡಿ, ವಿತ್ ಎಂಬ್ರಾಯ್ಡರಿ ವರ್ಕ್ ಬಂದಿದೆ ಬ್ಲೌಸಿಗೆ. ತುಂಬ ಚೆನ್ನಾಗಿದೆ, ಕಾಂಟ್ರಾಸ್ಟ್ ಬ್ಲೌಸ್ ಇದೆ. ಸೊ ಇಲ್ಲಿ ನೋಡಿ, ಎರಡು ಕಲರ್ ಅವೈಲೇಬಲ್ ಅಷ್ಟೇ ಇರೋದು. ಸೊ ಯಾರಿಗೆ ಯಾವ ಕಲರ್ ಬೇಕು ಸ್ಕ್ರೀನ್ಶಾಟ್ ಮಾಡಿ ತೊಗೊಳ್ಳಿ. ಸೊ ಆಫರ್ ಪ್ರೈಸಲ್ಲಿ ಕೊಡ್ತಿದ್ದೀನಿ, ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾಯಿದ್ದೀನಿ. ಜಾಸ್ತಿ ದಿನ ಈ ಆಫರ್ನ ಇಟ್ಟಿರೋದಿಲ್ಲ. ಸೊ ನೆಕ್ಸ್ಟ್ ಬಂದು ಫ್ಯಾನ್ಸಿ saree ನೋಡಿದ್ದೀರಲ್ಲ, ಆಲ್ರೆಡಿ ಟ್ರೆಂಡಿಂಗಲ್ಲಿದೆ. ಇದಂತೂ ಫುಲ್ಲು ಎಲ್ಲ ಏನಪ್ಪ, ಫ್ಲಿಪ್ಕಾರ್ಟು, ಮೀಶೋ, ಇನ್ಸ್ಟಾಗ್ರಾಮು ಎಲ್ಲದರಲ್ಲೂ ಫುಲ್ ಫ್ಯಾನ್ಸಿ saree ಅವೈಲೇಬಲ್ ಇದೆ ಇದು ಟ್ರೆಂಡಿಂಗಲ್ಲಿ. ಸೊ ಅದೇ ಕಲರ್ಸ್ ಎರಡೇ ಇರೋದು, ಇನ್ನೊಂದು ಕಲರ್ ತೋರಿಸ್ತೀನಿ. ಸೊ ಇದು ಬಂದು ಎಲ್ಲರೂ 1100 ಮೇಲೆ ಸೇಲ್ ಮಾಡ್ತಾರೆ. ಸೊ ಇದರಲ್ಲಿ ಇದು ಬಂದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ಈ saree 500ಗೆಲ್ಲ ಸಿಗುತ್ತೆ. But quality important, 500 important ಅಲ್ಲ, ಕ್ವಾಲಿಟಿ ಇಂಪಾರ್ಟೆಂಟ್ ಅಲ್ವಾ? ನೀವು ಪ್ರೈಸ್ ಎಷ್ಟೇ ಕೊಟ್ಟಿರ್ಬೋದು, 100 ರುಪೀಸ್ ಆದರೂ ನಿಮಗೆ ಅಮೌಂಟೇ ಅದು, 500 ಆದರೂ ಅಮೌಂಟೆ, 5000 ಆದರೂ ಅಮೌಂಟೆ. ಬಟ್ ಕ್ವಾಲಿಟಿ ಇಂಪಾರ್ಟೆಂಟ್ ಅಲ್ವಾ? ಬಟ್ ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಕಮ್ಮಿ ಕ್ವಾಲಿಟಿ ಇರೋವಂಥ saree ನಿಜಕ್ಕೂ ಕ್ವಾಲಿಟಿ ಇರೋದಿಲ್ಲ ಮತ್ತು saree ಸಾಫ್ಟ್ ಇರೋದಿಲ್ಲ, ಒಂಥರ ರಫ್ ಇರುತ್ತೆ, ಒರಟಾಗಿರುತ್ತೆ, ಅಂಟ್ಕೊಳುತ್ತೆ saree. ಸೊ ಇದು saree ಬಂದು ಸಾಫ್ಟ್ ಇದೆ ತುಂಬ ಸಿಕ್ಕಾಬಟ್ಟೆ. ಸೊ ಈ saree ರೇಟ್ ಬಂದು 950 ರುಪೀಸ್ ಅಷ್ಟೇ. ಒಂದು 950 ರುಪೀಸಿಗೆ ಕೊಡ್ತಾ ಇದ್ದೀನಿ. ಸೊ ನಾರ್ಮಲ್ ಪ್ರೈಸ್ ಬೇರೆ, ಆಫರ್ ಪ್ರೈಸ್ ಇವಾಗ 950 ರುಪೀಸಿಗೆ ಬಿಟ್ಟಿದ್ದೀನಿ. ಸೊ ಅದ್ರಲ್ಲಿ ಇದೊಂದು ಕಲರ್ ಇದೆ ನೋಡಿ, ಇದೊಂದು ಕಲರ್. ಇದು ಕೂಡ ಕಲರ್ ತುಂಬ ಚೆನ್ನಾಗಿದೆ. ಕಾಂಬಿನೇಷನ್ನು ಒಂಥರ ಡಬಲ್ ಶೇಡ್ ಬರುತ್ತೆ ನಿಮಗೆ. ಈರುಳ್ಳಿ ಕಲರ್ ಬರುತ್ತೆ ನೋಡಿದ್ದೀರಾ? ಸೊ ಈರುಳ್ಳಿ ಕಲರು ಆ ಥರ ಬರುತ್ತೆ, ಒಂಥರ ಬ್ಲೂ ಇಶ್ ಕಲರ್ ಬರುತ್ತೆ, ಒಂಥರ ಡಬಲ್ ಶೇಡ್ ಬರುತ್ತೆ. ಸೊ ವೀಡಿಯೋದಲ್ಲಿ ನೋಡೋದಕ್ಕಿಂತ ನಾರ್ಮಲಾಗಿ ನೋಡಿದ್ರೆ ಸ್ವಲ್ಪ ಶೇಡ್ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಸಕ್ಕತ್ತಾಗಿದೆ. ಸೊ ಇದರಲ್ಲಿ ಗೈಸ್, ಕ್ವಾಲಿಟಿ ಹೇಳಿದ್ನಲ್ಲ, ಕ್ವಾಲಿಟಿ ತುಂಬ ಮಸ್ತಾಗಿದೆ. ಸೊ ಈ ಸ್ಯಾರಿನ ನನ್ನ ಪ್ರೈಸಲ್ಲಿ, ನಾನು ಬೇರೆಯವ್ರ ಪ್ರೈಸಲ್ಲೂ ಬೇರೆಯವರು saree ತೊಗೊಂಡು ಆ ಪ್ರೈಸ್ನ ಈ ಪ್ರೈಸ್ನ ಕಂಪೇರ್ ಮಾಡಿದರೆ ಏನು ಪ್ರೈಸಲ್ಲಿ ಡಿಫ್ರೆನ್ಸ್ ಇರುತ್ತೆ ಅಂತ. ಸೊ ನನಗೆ ಗೊತ್ತಿರೋರನ್ನ ಎರಡು saree ತೊಗೊಂಡು ಬಂದು ನೋಡಿದಾಗ ಅದು ಪ್ರೈಸು ಇದಕ್ಕಿಂತ 150 ರುಪೀಸ್ ಕಮ್ಮಿ ಇದೆ, ಇದು 150 ರುಪೀಸ್ ಜಾಸ್ತಿ ಇದೆ. ಏನಕ್ಕಪ್ಪ ಅಂದರೆ ಕ್ಲಾತ್ ವೈಸು ತುಂಬ ಡಿಫ್ರೆನ್ಸ್ ಇದೆ. ಸೊ ಅವ್ರು ಅದನ್ನೇ ಹೇಳಿದ್ರು, ಹೌದಕ್ಕ, ಸ್ಟೇಟಸಲ್ಲಿ ಹಾಕ್ದಾಗ ನಾವು ಜಾಸ್ತಿ ಅಂತ ಅನ್ಕೋತೀವಿ, ಬಟ್ ಕ್ಲಾತ್ ವೈಸ್ ನೋಡಿದಾಗಲೇ ಗೊತ್ತಾಗೋದು ಅದು ಕ್ವಾಲಿಟಿ ಎಷ್ಟು ಚೆನ್ನಾಗಿರುತ್ತೆ ಅಂತ. ಕಮ್ಮಿ ಪ್ರೈಸ್ ಅಂತೇಳಿ ಕ್ವಾಲಿಟಿ ಕಮ್ಮಿ ಇರುತ್ತೆ, ಅದನ್ನು ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ಳಿ. ಜಾಸ್ತಿ ಪ್ರೈಸ್ ಆದರೆ ಓ ಜಾಸ್ತಿ ಆಗೋಯ್ತು, ಇಲ್ಲಿಗೆ ಅಲ್ಲಿಗೆ ಕಂಪೇರ್ ಮಾಡಿ ನೋಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಜಾಸ್ತಿ ಪ್ರೈಸ್ ಇದೆ ಅವ್ರ ಹತ್ರ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಹಂಗಂತೇಳಿ ಜಾಸ್ತಿ ಪ್ರೈಸ್ ಹೇಳಿ ಕಮ್ಮಿ ಕ್ವಾಲಿಟಿ ಕೊಡ್ತಾರೆ ಅಂತ ಇಲ್ಲ. ಸೊ ನನ್ನ ಹತ್ರ ಕ್ವಾಲಿಟಿನೇ ತುಂಬ ಚೆನ್ನಾಗಿದೆ. ಸೊ ನನ್ನ ಆಫ್ಲೈನಲ್ಲಿ ತುಂಬ ಚೆನ್ನಾಗಿ ಸ್ಯಾರಿ ಹೋಗ್ತಿದೆ. ಏನಕ್ಕಪ್ಪ ಅಂದರೆ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಸ್ಯಾರಿ ಹೋಗ್ತಿದೆ. ಬಂದಿರೋ ಕಸ್ಟಮರೇ ಪದೇ ಪದೇ ಬಂದು ತಗೊತಾ ಇದ್ದಾರೆ. ಮತ್ತು ಪ್ರೈಸ್ ಕೂಡ ರೀಸನಬಲ್ ಆಗಿದೆ ಅಂತ ಹೇಳ್ತಿದ್ದಾರೆ. ನನಗೆ ಅದೇ ಒಂದು ಮತ್ತು ಪ್ರೈಸ್ ಕೂಡ ರೀಸನಬಲ್ ಆಗಿದೆ ಅಂತ ಹೇಳ್ತಿದ್ದಾರೆ. ನನಗೆ ಅದೇ ಒಂದು ದೊಡ್ಡ ಖುಷಿ ಆಗುತ್ತೆ. ಸೊ ಇಲ್ಲಿಗೆ ಇದೊಂದು ಸ್ಯಾರಿ ನೋಡಿ ಆಫರ್ ಇದೆ. ಸೊ ಯಾರಿಗಾದರೂ ಈ ಸ್ಯಾರಿ ಬೇಕಿದ್ದರೆ ಸೊ ಪ್ಲೀಸ್ ನನಗೆ DM ಮಾಡಿ, ವಿತ್ ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದ್ದೀನಿ, ಓಕೆನಾ? Thank you so much. ನನ್ನ ತನು ಸ್ಯಾರಿ ಕಲೆಕ್ಷನ್ಸ್ ಪೇಜ್ ಇದೆ ಇನ್ಸ್ಟಾಗ್ರಾಮಲ್ಲಿ. ಸೊ ಅದಕ್ಕೂ ಕೂಡ ನೀವು DM ಮಾಡ್ಬೋದು, ಇಲ್ಲಾಂದರೆ ನಂಬರ್ ಕೂಡ ಹಾಕಿರ್ತೀನಿ, ವಾಟ್ಸಪ್ ನಂಬರು, ಅದಕ್ಕೂ ಕೂಡ. ಇನ್ನು ಯಾರೆಲ್ಲ ನನ್ನ Haccha Hasiru daily vlog channel YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸಪೋರ್ಟ್ ಮಾಡಿ. ಮತ್ತು ಇನ್ಸ್ಟಾಗ್ರಾಮ್ ಪೇಜ್ ತನು ಸ್ಯಾರಿ ಕಲೆಕ್ಷನ್ಸ್ ಅಂತ ಇದೆ, ಸೊ ಅದಕ್ಕೂ ಕೂಡ ಫಾಲೋ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಸೊ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. Thank you so much. Like ಮಾಡೋದು ಮಾತ್ರ ಮರಿಬೇಡಿ, ಮತ್ತು ಶೇರ್ ಮಾಡೋದು ಮಾತ್ರ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you.